Dasanapura ಉಪಮಾರುಕಟ್ಟೆ, ಬೆಂಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಉಪಮಾರುಕಟ್ಟೆ dasanapura ಸಬ್ ಮಾರ್ಕೆಟ್ ಯಾರ್ಡು. ಇದರಲ್ಲಿ ಈರುಳ್ಳಿ, ಆಲೂಗೆಡ್ಡೆ ABC ಬ್ಲ್ಯಾಕ್ನಲ್ಲಿ ನಡೀತದೆ. ಈ ಬ್ಲ್ಯಾಕ್ನಲ್ಲಿ ತರಕಾರಿ ವ್ಯಾಪಾರ ವಹಿವಾಟು ನಡೀತದೆ ಸರ್. ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ, ಹುಸ್ಕೂರು ಗ್ರಾಮ ಪಂಚಾಯತಿ ವತಿಯಿಂದ ತೆರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ತಾರೆ. ಡಿಮ್ಯಾಂಡ್ ನೋಟಿಸ್ನಲ್ಲಿ ಲೀವ್ ಅಂಡ್ ಲೈಸೆನ್ಸ್ ಮೇಲೆ ಹಂಚಿಕೆ ಆಗಿರ್ತಕ್ಕಂಥ ಮಳಿಗೆಗಳಿಗೆ ಮತ್ತು ಲೀಸ್ ಕಮ್ ಸೇಲ್ ಮೇಲೆ ಹಂಚಿಕೆ ಆಗಿರ್ತಕ್ಕಂಥ ಮಳಿಗೆಗಳ ಮೇಲೆ ಹಾಗೂ ಖಾಲಿ ಜಾಗಕ್ಕೆ ಅಂತೇಳಿ ಪ್ರತ್ಯೇಕವಾಗಿ ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ತಾರೆ. ಅಂದರೆ 3 ಕೋಟಿ 66 ಲಕ್ಷಕ್ಕೆ ಎಲ್ಲವೂ ಸೇರಿ ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ಲಾಗುತ್ತೆ. ಇದು ಪಾಲಿಸಿ ಮ್ಯಾಟರು. ಯಾಕೆಂದರೆ ಇದು ಕೇವಲ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಳಪಡೋ ವಿಚಾರ ಅಲ್ಲ, ಇದು ರಾಜ್ಯದ ಎಲ್ಲ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳಿಗೆ ಸಂಬಂಧಿಸಿದ ವಿಚಾರ. ಈ ಒಂದು ಪಾಲಿಸಿ ಮ್ಯಾಟ್ರಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ಇದರ ಸಂಬಂಧ ಹೇಗೆ ಈಗ ತೆರಿಗೆ ಪಾವತಿ ಮಾಡಬೇಕಾದ್ರೆ ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ಫೆಸಿಲಿಟಿ ಕೊಡಬೇಕಾಗ್ತದೆ. ಏನು ಅವರು ರಸ್ತೆ, ಲೈಟು, ಡ್ರೈನೇಜು, ಇತರೆ ಎಲ್ಲ ಫೆಸಿಲಿಟಿಗಳನ್ನ ನಮಗೆ ಪ್ರೊವೈಡ್ ಮಾಡಿದ್ರೆ ಆವಾಗ ಇದನ್ನು ಪಾವತಿ ಮಾಡೋ ಸಂಬಂಧಪಟ್ಟಂಗೆ ಹೌದಾ, ಇದಕ್ಕೆ ಪಾವತಿ ಮಾಡ್ಬೋದಾ ಅಂತೇಳಿ ನಾವು ಒಂದು ಲೀಗಲ್ ಒಪಿನಿಯನ್ನ ತೆಗೆದುಕೋತೀವಿ. ನಮ್ಮ ಸಮಿತಿಯ ವಕೀಲರಿಂದ ಒಂದು ಲೀಗಲ್ ಒಪಿನಿಯನ್ನ ತೆಗೆದುಕೋತೀವಿ. ಲೀಗಲ್ ಒಪಿನಿಯನ್ನಲ್ಲಿ ಇಲ್ಲ, ಈಗ ಬೇರೆ ಬೇರೆ ಮಾನ್ಯ ನ್ಯಾಯಾಲಯದ ಆದೇಶಗಳಿದೆ, ಆ ನ್ಯಾಯಾಲಯದ ಆದೇಶಗಳಿಗೆ ಅನುಗುಣವಾಗಿ ಅವ್ರನ್ನ ಒಂದು ಸರಿ ಕೋರ್ಕೊಳ್ಳಿ, ಇಲ್ಲ ನಾವು ವಿನಾಯಿತಿ ಕೊಡಿ, ಗ್ರಾಮ ಪಂಚಾಯತಿಯವರು ತೆರಿಗೆ ಪಾವತಿಯಿಂದ ವಿನಾಯಿತಿ ಕೊಡಿ ಅಂತೇಳಿ ನಾವೊಂದು ಪತ್ರ ಬರಿತೀವಿ. ಆ ಪತ್ರಕ್ಕೆ ಇಲ್ಲ ನಮಗೆ ವಿನಾಯಿತಿ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಮೊನ್ನೆ ಅದನ್ನು ತಡವಾಗಿ ನಮಗೆ ಅವ್ರು ಪತ್ರ ಬರೆದ್ರು. ಇರಲಿ, ಆ ಸಂಬಂಧಪಟ್ಟಾಗೆ ನಾವು ಲೀಗಲ್ ಒಪಿನಿಯನ್ ಅಡಿಯಲ್ಲಿ ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಇವರ ಅನುಮತಿಯ ಮೇರೆಗೆ ಮಾನ್ಯ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸ್ತೀವಿ. ನಾಳೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ ವಿಚಾರಣೆಗೆ ಬರ್ತಾ ಇದೆ. ಮಾನ್ಯ ನ್ಯಾಯಾಲಯದ ತೀರ್ಪು ಮತ್ತು ಮಾನ್ಯ ನ್ಯಾಯಾಲಯದ ನಿರ್ದೇಶನದಂತೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಈ ತೆರಿಗೆ ಪಾವತಿ ಸಂಬಂಧಪಟ್ಟಂಗೆ ನಡ್ಕೋತದೆ. ಧನ್ಯವಾದಗಳು ಸರ್.